Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇದು ಶುಕ್ರವಾರ ವೈಕುಂಠ ಏಕಾದಶಿ ದಿನ ಪೂಜೆ ನೋಡಿ ಈ ರೀತಿಯಾಗಿ ಮಾಡಿದ್ದೀನಿ. ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಕಡೆ ಅಷ್ಟೊಂದು ಆಚರಣೆ ಇಲ್ಲ ವೈಕುಂಠ ಏಕಾದಶಿ ಈ ಒಂದು ಆಚರಣೆ. ಬಟ್ ಕೆಲವೊಬ್ಬರು ಮಾಡ್ತಿರ್ತಾರೆ. ನಾವು ಯೂಟ್ಯೂಬು ಬಂದಮೇಲೆ ಹಾಗೆ ಬೆಂಗಳೂರಲ್ಲಿ ಇದ್ದು ಬಂದವರಿಗೆಲ್ಲ ಸ್ವಲ್ಪ ಗೊತ್ತಿರುತ್ತೆ ವೈಕುಂಠ ಏಕಾದಶಿ ದಿನದ ಆಚರಣೆ ಬಗ್ಗೆ. ಒಂದೊಂದು ಕಡೆ ಒಂದೊಂದು ಆಚರಣೆ ಇರುತ್ತೆ. ದೇವ ಒಬ್ಬ ನಾಮ ಹಲವು ಅಲ್ವಾ, ಅದೇ ದೇವರನ್ನು ಎಲ್ಲರೂ ಪೂಜಿಸ್ತಾರೆ. ಬಟ್ ಕೆಲವೊಂದು ಕಡೆ ಕೆಲವೊಂದು ಪದ್ಧತಿಗಳು ಇರುತ್ತೆ. ಹಾಗೆ ಅವರ ಮನೆ ದೇವರನ್ನು ಆರಾಧಿಸುತ್ತಾರೆ. ಕೆಲವೊಬ್ಬರು ಮನೆ ದೇವರು ಬೇರೆ ಬೇರೆ ಇರೋದ್ರಿಂದ ಆಚರಣೆಗಳು ಬೇರೆ ಬೇರೆ ಆಗಿರುತ್ತೆ. ಫ್ರೆಂಡ್ಸ್, ನಾನು ಕೂಡ ಇಲ್ಲಿ ಹತ್ತಿರದಲ್ಲಿರುವಂಥ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಹೋಮ ಎಲ್ಲ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಕೂಡ ಅಷ್ಟೇ ಒಂದು ಕುಟುಂಬಕ್ಕೆ ಸಂಬಂಧಿಸಿದ, ಅಂದರೆ ಅವ್ರ ಮನೆ ದೇವರನ್ನು ಆರಾಧಿಸುವಂಥ ಕುಟುಂಬಗಳೆಲ್ಲ ಸೇರಿಬಿಟ್ಟು ಪೂಜೆ ಮಾಡಿಸ್ತಿದ್ದಾರೆ. ನಮ್ಮ ಕಡೆ ಅಷ್ಟೊಂದು ಆಚರಣೆ ಇಲ್ಲ ಅಂತಲೇ ಹೇಳ್ಬೋದು. ಮನೆ ದೇವರು ಮತ್ತು ಕೆಲವೊಬ್ಬರು ಮಾತ್ರ ಈ ಒಂದು ಏಕಾದಶಿನ ಆಚರಣೆ ಮಾಡ್ತಾರೆ.
ವಸ್ತ್ರೋಪವಸ್ತ್ರಾರ್ಥೇ ಅಕ್ಷರಾನ್ ಸಮರ್ಪಯಾಮಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಸ್ಯಾಟರ್ಡೆ, ಶನಿವಾರ. ಇವತ್ತು ಟಿಫನ್ನು ಅವಲಕ್ಕಿ ಮಾಡಿದ್ದೆ. ಮಗ ಮತ್ತು ಹಸ್ಬೆಂಡು ತಿಂದು, ಮಗ ಸ್ಕೂಲ್ಗೆ ಹೋದ, ಹಸ್ಬೆಂಡ್ ಊರಿಗೆ ಹೋಗಿದ್ದಾರೆ. ಹಾಗೆ ರಾಗಿ ಗಂಜಿ ಮಾಡಿದ್ದೆ ನಾನು. ಬೆಳಗ್ಗೆ ರಾಗಿ ಗಂಜಿ ಕುಡಿದಿದ್ದೆ, ಹಾಗಾಗಿ ಟಿಫನ್ ಲೇಟಾಗಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಜೊತೆಗೆ ಟೀ ಮಾಡ್ತಾಯಿದ್ದೀನಿ ನೋಡಿ. ನಿಮ್ಮದೆಲ್ಲ ಟಿಫನ್ ಆಯಿತಾ? ಏನು ಮಾಡಿದ್ರಿ? ಕಮೆಂಟ್ ಹಾಕಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟಿಫನ್ ಮಾಡೋಣ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗೂ ಗೊತ್ತಿಲ್ಲ. ಬಟ್ಟೆ ವಾಶ್ ಮಾಡೋದಿದೆ, ನಿನ್ನೆ ಮಾಡಲಿಲ್ಲ. ಇವತ್ತು ಬಟ್ಟೆ ತೊಳೆಯೋದಿದೆ. ನೋಡೋಣ ಹೇಗಾಗುತ್ತೆ ಅಂತ. ಬನ್ನಿ, ಇವಾಗ ಮೊದಲು ಟಿಫನ್ ಮಾಡೋಣ.
ಫ್ರೆಂಡ್ಸ್, ಇವಾಗ ಕೆಲಸಗಳೆಲ್ಲ ಆಯಿತು ನಂದು. ಸ್ನಾನ ಎಲ್ಲ ಮಾಡಿ ಆಯಿತು. ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ನಾಳೆ ತಲೆ ಸ್ನಾನ ಮಾಡಬೇಕು, ಹಾಗಾಗಿ ಅನ್ನಕ್ಕಿಟ್ಟಿದ್ದೀನಿ. ಸಾರಿದೆ ಸ್ವಲ್ಪ ಮೊನ್ನೆದೆ. ಕೆಲಸ ಬಟ್ಟೆ ಕೂಡ ತೊಳೆದು ಹಾಕಿದ್ದೀನಿ. ಬಟ್ಟೆ ತೊಳೆಯೋದು ಒಂದು ಕೆಲಸ, ದೊಡ್ಡ ಕೆಲಸನೇ ಅಂತಲೇ ಹೇಳ್ಬೋದು. ಹ್ಯಾಂಡ್ ವಾಶ್ ಅಲ್ವಾ, ಹಾಗಾಗಿ. ಮತ್ತು ಬ್ಲೌಸು ನಿನ್ನೆ ಹೊಲಿತಾ ಇದ್ದೆ ಹೇಳಿದ್ನಲ್ವ ಲಾಸ್ಟು ಒಂದು ವಿಡಿಯೋದಲ್ಲಿ, ಅಮ್ಮಂದು ಬ್ಲೌಸ್ ಹೊಲಿತಾ ಇದ್ದೀನಿ ಅಂತ. ಅದು ಅರ್ಧಕ್ಕೆ ನಿಲ್ಲಿಸಿ ನಂದು ಕೆಲಸ ಇತ್ತು ಮಾಡ್ತೀನಿ ಅಂತ ಹೇಳಿದ್ದೆ. ನಾನು ಅವತ್ತೇ ಮುಗಿಸ್ಲೇಬೇಕು ಅಂತ ಹೇಳಿದ್ನಲ್ವ, ಅವತ್ತು ಮತ್ತೆ ನೈಟ್ ಕೂತ್ಕೊಂಡು ಬ್ಲೌಸ್ ಸ್ಲೀವೆಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದೀನಿ. ಐರನ್ ಮಾಡಬೇಕು, ಹಾಗೆ ಉಕ್ಸನ್ನು ಹಾಕಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ. ಇದಕ್ಕೆ ಹೆಮ್ಮಿಂಗ್ ಏನೂ ಇಲ್ಲ, ಉಕ್ಸೊಂದು ಹಚ್ಚೋದಿದೆ. ಉಕ್ಸ್ ಹಚ್ಚೋಣ ಅಂತ ಇವಾಗ ಬಂದೆ. TV ನೋಡ್ತಾ ಇದ್ದೀನಿ. ಸಂಜೆ ಆಗಿತ್ತು, ಇವಾಗ 7 ಗಂಟೆ ಹೀಗೆ. TV ನೋಡ್ತಾ ಉಕ್ಸ್ ಹಚ್ತಾ ಇದ್ದೆ. ಹಾಗೆ ಫ್ರೆಂಡ್ಸು, ಇದೊಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ. ಇದು ಡಬ್ಬಿ ಕ್ರೀಮ್ದು ಪಾಂಡ್ಸ್ ಬ್ಯೂಟಿ ಬರುತ್ತಲ್ಲ, ಅದು ಯೂಸ್ ಮಾಡೋದು. ರೀಯೂಸನ್ನು ನಾವು ಈ ರೀತಿ ಮಾಡ್ಕೋಬೋದು. ನೋಡ್ಬೋದು, ನಾನು ಇದಕ್ಕೆ ಉಕ್ಸನ್ನು ಹಾಕಿಟ್ಟಿದ್ದೀನಿ. ಪಾಕೆಟಲ್ಲಿ ಬರುತ್ತೆ ಉಕ್ಸು ಅಲ್ವಾ, ಹಾಗಾಗಿ ಅವು ಅಲ್ಲೊಂದು ಇಲ್ಲೊಂದು ಬಿದ್ದು ಹಾಳಾಗೋ ಬದಲು ಒಂದು ಡಬ್ಬಿಲಿ ಹಾಕಿಟ್ಟರೆ ಸೇಫಾಗಿರುತ್ತೆ. ಈಗ ನಾನು ಉಕ್ಸನ್ನು ಹಚ್ತಾ ಇದ್ದೀನಿ. ಖಾಜಾಪಟ್ಟಿ ಅಂತಾರಲ್ವ, ಅಲ್ಲಿ ಉಕ್ಸು ಮನೆಯನ್ನು ನಾನು ಮಷಿನಲ್ಲೇ ಮಾಡಿಕೊಂಡಿದ್ದೆ. ಈಗ ನಾನು ಉಕ್ಸನ್ನು ಹಚ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ನಾನೀಗ ಕರೆಕ್ಟಾಗಿ ಎಲ್ಲೆಲ್ಲಿಗೆ ಉಕ್ಸ್ ಹಾಕಬೇಕು ಅಲ್ಲಿ ಟಿಕ್ ಹಾಕ್ಕೊಳ್ತಾ ಇದ್ದೀನಿ, ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಕಾಮನ್ನಾಗಿ ಎಲ್ಲರ ಬ್ಲೌಸಿಗೂ 5 ಉಕ್ಸ್ ಬರುತ್ತೆ, 5 ಉಕ್ಸು ಉಕ್ಸಿನ ಮನೆ. ಈಗ ನಾನು ನೋಡ್ಬೋದು ಫ್ರೆಂಡ್ಸ್, ನಾನು 4 ಎಳೆ ದಾರನ ತೊಗೊಂಡಿದ್ದೀನಿ. ಉಕ್ಸ್ 4 ಎಳೆ ತಗೊಂಡ್ರೆ ಚೆನ್ನಾಗಿ ಬರುತ್ತೆ. 4 ಎಳೆ ತೊಗೊಂಡು ನೋಡಿ ಈ ರೀತಿ ಹಿಡ್ಕೋಬೇಕು ಉಕ್ಸನ್ನು. ಹಿಡ್ಕೊಂಡು ಆ ಕಡೆ ಈ ಕಡೆ ಎರಡೆರಡು ಹೋಲ್ ಬರುತ್ತಲ್ವ, ಫಸ್ಟು ಹೋಲ್ಗೆ ಈ ಥರ ನಾಟ್ ಹಾಕಿ ಹಾಕಬೇಕಾಗುತ್ತೆ. ಒಂದು 4-5 ಸಾರಿ ಈ ರೀತಿ ನಾವು ಹೊಲಿಗೆನ ಹಾಕ್ಕೋಬೇಕು. ಮತ್ತು ಈ ಕಡೆಗೆ ಒಂದು 4-5 ಮನೆಯನ್ನು ಹಾಕ್ಕೊಂಡ್ರೆ ಟೈಟಾಗಿ ಚೆನ್ನಾಗಿ ಬರುತ್ತೆ.
ಈಗ ನೋಡ್ಬೋದು ಫ್ರೆಂಡ್ಸು, ನಾನು ಹಾಕ್ಕೊಂಡೀಗ ಎರಡು ಕಡೆಗೂ ಈ ರೀತಿ ಹೊಲಿಗೆ ಹಾಕ್ಕೊಂಡಾಯಿತು. ಈಗ ಮೇಲ್ಗಡೆ ಬರುತ್ತಲ್ಲ, ಮೇಲ್ಗಡೆನೂ ಅಷ್ಟೇ ಒಂದು 4 ಸರಿ ಈ ರೀತಿ ಹಾಕ್ಕೋಬೇಕಾಗತ್ತೆ. 4 ಸರಿ ಹಾಕಿದರೆ ಟೈಟಾಗಿ ಬರುತ್ತೆ ಮತ್ತು ಉಕ್ಸು ಬೇಗ ಕೀಳೋದಿಲ್ಲ, ಹಾಳಾಗೋದಿಲ್ಲ. ನೋಡಿದ್ರಲ್ಲ, ಒಂದು ಉಕ್ಸ್ ಹಚ್ಚಿದ್ದೀನಿ. ಇದೇ ರೀತಿಯಾಗಿ ನಾನು 5 ಉಕ್ಸುಗಳನ್ನು ಹಾಕ್ತೀನಿ. ಒಂದು 10 ನಿಮಿಷದಲ್ಲಿ ಒಂದು ಬ್ಲೌಸ್ಗೆ 5 ಉಕ್ಸನ್ನು ಹಚ್ಬೋದು ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಒಂದು ಉಕ್ಸನ್ನು ಹಚ್ಚಿ ತೋರಿಸಿದ್ದೀನಿ. ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ಡೀಟೇಲಾಗಿ ತೋರಿಸ್ತೀನಿ. ಓಕೆ, ಮತ್ತೆ ನೆಕ್ಸ್ಟ್ ಸಿಗೋಣ. ಹಾಗೆ ಫ್ರೆಂಡ್ಸು, ನನ್ನ ರೋಟೀನು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching. Thank you.